ಏನೇ ಶ್ರೀದೇವಿ, ಏನ್ ಮಾಡ್ತಾ ಇದ್ಯಾ? ಬಾಯಿಲಿ. ಏನತ್ತೆ ಕರ್ದಿದ್ದು? ಏನೇ ಮಾಡ್ತಾ ಇದ್ದೆ ಒಳಗ್ ಸೇರ್ಕೊಂಡು? ಏನೂ ಇಲ್ಲ ಅತ್ತೆ, ಯಾಕೋ ಸ್ವಲ್ಪ ತಲೆನೋಯ್ತಿತ್ತು, ಅದಕ್ಕೆ ಒಂದಿಷ್ಟು ಕಾಫಿ ಕಾಸ್ಕೊಂಡು ಕುಡ್ದು ಮನೆ ಕಂಡಿದ್ದೆ, ಸ್ವಲ್ಪ ತಲೆನೋವು ಬಿಡುತ್ತೆ ಅಂತನ. ಏನು ನಿಮ್ಗೂ ಟೀ ಬೇಕಾ ಕಾಫಿ ಬೇಕಾ? ನನಗೇನು ಬೇಡ, ನೀನ್ ಏನ್ ಮಾಡ್ತಿದ್ಯಾ ಅಂತನ ಕರ್ದೆ ಅಷ್ಟೇನೆ. ಸರಿ ಹೋಗು, ಮನೆಗೆ ಹೋಗು. ತಲೆನೋವಂತೆ ತಲೆನೋವು, ಅದ್ ಯಾಕೆ ಬರುತ್ತೋ ಏನೋ ತಲೆನೋವು. ಅಯ್ಯೋ, ಈ ಹಿಂಗೆ ಏನಾದ್ರೂ ಸ್ವಲ್ಪ ಜಾಸ್ತಿ ಕೆಲಸ ಇದ್ರೆ, ಬಿಸಿಲಾಗ ಓಡಾಡಿದ್ರೆ ಹಿಂಗ್ ತಲೆನೋವು ಬರುತ್ತೆ ಅತ್ತೆ. ನೆನ್ನೆ ಎಲ್ಲ ಹೊಲ್ದಾಗ ಹೋಗಿ ಕೆಲಸ ಮಾಡಿದ್ವಲ್ಲ, ಅದಕ್ಕೆ ತಲೆನೋವು ಬಂದ್ಬಿಟ್ಟೈತೆ. ಸರಿ, ನಾನು ಮನೆಯವ್ರು ಬಂದ್ಮೇಲೆ ಎದ್ದಾಳ್ಸತ್ತೆ, ಅವ್ರಿಗೆ ಟೀ ಮಾಡ್ಕೊಡ್ಬೇಕು. ಎದ್ದಾಳ್ಸ ನನ್ನ, ಸ್ವಲ್ಪ ಹೊತ್ತು ಮನೆ ಕಂಡಿರ್ತೀನಿ. ಹ್ಮ್ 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 ಮಿಟಗ್ಲಾಡಿ ಮನಿ ಕಂತಾಳಂತೆ, ಹೋಗ್ ಮನಿಕೆ ಮನಿಕೆ. ನನ್ನ ಮಗ ಬರ್ತಾನೆ, ಸರಿಯಾಗಿ ಹೇಳ್ತೀನಿ. ನೀವು ಪೋಸ್ಟ್ನರ್ ಅಲ್ವಾ?
ಹೂನಕ್ಕ, ಪೋಸ್ಟ್ನರು. ಅದೇ ನಿಮ್ಮ ಸೊಸೆ ಹೆಸರು ಶ್ರೀದೇವಿ ತಾನೇ?
ಹಾ, ಮೂದೇವಿ ಅಲ್ಲ, ಶ್ರೀದೇವಿನಿ. ತಾಂಬಾರಿ, ಏನದು?
ಹೌದಾ, ತಗೊಳ್ಳಿ, ನಿಮ್ಮ ಸೊಸೆಗೆ ಒಂದು ಪತ್ರ ಬಂದಿದೆ. ಅವ್ರ ಮನೇಲಿ ಇದ್ದಾರೋ ಇಲ್ವೋ? ಇದ್ರೆ ಕೊಟ್ಬಿಡಿ.
ಹ್ಞೂ, ಐದಾಳೆ ಐದಾಳೆ, ತತ್ತರಿ. ಅವಳಿಗೆ ಯಾಕೋ ಹಾಕಿಲ್ಲ, ಮನೆ ಕಂಡವಳೆ, ಎದ್ಮೇಲೆ ಕೊಡ್ತೀನಿ, ಕೊಡಪ್ಪ ಇಲ್ಲಿ.
ಸರಿ ಅಕ್ಕ, ಅವ್ರು ಎದ್ದ ತಕ್ಷಣ ಕೊಟ್ಬಿಡಿ, ಅವ್ರ ಹೆಸರಿಗೆ ಬಂದಿರೋದು ಪತ್ರ. ನಾನಿನ್ನು ಬರ್ತೀನಿ.
ಸರಿ ಆಯ್ತು ಹೋಗಪ್ಪ, ಇನ್ನೇನು ಪತ್ರ ಕೊಟ್ಟಿದ್ದಾಯ್ತಲ್ಲ, ಇನ್ನೇನು ನಿನ್ ಕೆಲಸ, ಹೋಗು ಹೋಗು. ಇವಳಿಗೆ ಪತ್ರನ ಯಾರು ಬರ್ದಿರ್ಬೋದು? ಅಲ್ಲ, ಅವ್ರ ಅಮ್ಮಿಗೂ ಅಪ್ಪಗೂ ಪತ್ರ ಬರೆಯಕ್ಕೆ ಬರಲ್ಲ, ಅವೆರಡು ಓದಿಲ್ಲ ಬರ್ದಿಲ್ಲ, ಇನ್ಯಾರು ಬರ್ದಿರ್ಬೋದು ಇವಳಿಗೆ ಪತ್ರನ? ಇರು, ಅವಳಿಗೆ ಕೊಡಲ್ಲ, ನನ್ನ ಮಗು ಕೊಡ್ತೀನಿ. ಅದು ಯಾರು ಬರ್ದೇವ್ರೋ ಏನೋ ಅಂತಾನ ಅವನೇ ನೋಡ್ಲಿ. ಇವನು ಎಲ್ಲಿಗೆ ಹೋದ? ಇವನು ಈಗಲೇ ಜಲ್ದ್ ಬರಲ್ಲಪ್ಪ. ಯಾರು ಬರ್ದೇವ್ರೋ ಏನೋ ಪತ್ರನ. ಓ ರವಿ, ಬಂದ್ಯಾ? ಬಾರಪ್ಪ ಇಲ್ಲಿ, ಬಾ ಇಲ್ಲಿ.
ಏನಮ್ಮ?
ನೋಡು, ಇದೇನೋ ಪತ್ರ ತಂದು ಕೊಟ್ಟ ಆ ಪೋಸ್ಟಿಂದ. ಯಪ್ಪ, ಪತ್ರ ಬಂದೈತಿ ಅಂತ ಹೇಳಿ ತಂದು ಕೊಟ್ಟದ, ಅದು ಯಾರಿಗೆ ಬಂದೈತಿ ಏನು ಅಂತಾನ ಸ್ವಲ್ಪ ನೋಡಪ್ಪ.
ಹೌದಾ, ಸರಿ ಕೊಡಿಲ್ ನೋಡೋಣ ಏನು ಅಂತಾನ. ಶ್ರೀದೇವಿಗೆ ಬಂದಿರೋ ಪತ್ರ ಇದು, ಯಾರು ಬರ್ದಿದ್ದಾರೆ ನೋಡೋಣ ಇರು. ನಿನ್ನ ಪ್ರೀತಿಯ ಹುಡುಗ, ಯಾರು ಹೆಸರೇ ಬರ್ದಿಲ್ಲ, ಯಾರದು ಪ್ರೀತಿಯ ಹುಡುಗ?
ಯಾರ್ದಪ್ಪ ಅದು ಪತ್ರ, ಯಾರಿಗೆ ಬಂದೈತಿ?
ನನ್ನ ಹೆಂಡ್ತಿಗಮ್ಮ ಶ್ರೀದೇವಿ ಬಂದಿರೋ ಪತ್ರ, ಯಾರು ಅಂತ ಹೆಸರು ಬರ್ದಿಲ್ಲ, ನಿನ್ನ ಪ್ರೀತಿಯ ಹುಡುಗ ಅಂತ ಹಾಕವ್ರೆ. ಇರು, ಅದೇನು ಬರ್ದೇವ್ರೆ ಅಂತನ ನೋಡೋಣ.
ಏನು ಪ್ರೀತಿಯ ಹುಡುಗ ಅಂತ ಬರ್ದವಳ? ಅಯ್ಯೋ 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 ಅಯ್ಯೋ, ಯಾರೋ ಅವನು ನೋಡು, ಏನ್ ಬರ್ದೇವನಿ ಅಂತಾನ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಮನೆ ಮರ್ಯಾದೆನ ಬೀದಿ ಪಾಲ್ ಮಾಡ್ತಾಳೆ ಅನ್ಸುತ್ತೆ. ಅದ್ ಯಾರೋ ಅದು ಪ್ರೀತಿ ಅಂತ ಬರ್ದಿರೋನು. ಅಲ್ಲ, ಮದ್ವೆ ಆದ್ಮೇಲೆ ಇವಳು ಯಾವನ್ ನೋಡ್ಕೊಂಡೆ ಅವನು? ಹಾ, ಯಾವನ್ ನೋಡ್ಕೊಂಡೆ ಇವಳು? ನೋಡು ಪತ್ರ ಏನ್ ಬರ್ದೇವನಿ ಅಂತಾನೆ.
ಅಯ್ಯೋ ಅಮ್ಮ, ಸುಮ್ಮನೆ ಇರ್ತೀಯಾ? ಅದೇನು ಬರ್ದೇವ್ರೆ ಅಂತ ನಾನು ಸ್ವಲ್ಪ ಓದ್ತೀನಿ. ಓದೋದಕ್ಕೂ ಮುಂಚೆಲೆ ಏನೇನೋ ಹೇಳ್ತಾ ಇದೆಯಲ್ಲ. ನನ್ನ ಮುದ್ದಿನ ಹುಡುಗಿ ಶ್ರೀದೇವಿಗೆ ನಿನ್ನ ಮುದ್ದಿನ ಹುಡುಗ ನೀಡುವ 100 ಸಿಹಿ ಮುತ್ತುಗಳು. ಆ ಸಿಹಿ ಮುತ್ತುಗಳು.
ಇದೇನಪ್ಪ ಇದು? ಯಾರಿವನು ನನ್ನ ಹೆಂಡತಿಗೆ ಈ ಥರ ಪತ್ರ ಬರ್ದವನೇ? ಹಾಂ, ನೀನು ಮದುವೆ ಆಗಿ ಹೋದಾಗಿಂದ ನನ್ನ ಕಣ್ಣಿಗೆ ನಿದ್ದೆ ಬರ್ತಾ ಇಲ್ಲ. ನೀನು ಯಾವಾಗ ಸಿಗ್ತೀಯ ಹೇಳು, ನಾನು ನಿನ್ನ ಜೊತೆ ಮಾತನಾಡಬೇಕು. ನಾವಿಬ್ಬರು ಸಿನಿಮಾಕ್ಕೆ ಹೋಗೋಣ, ಒಂದು ದಿವಸ ಬಿಡುವು ಮಾಡಿಕೊಂಡು. ನೀನು ನನಗೆ ಪತ್ರ ಬರಿ. ಈ ಪತ್ರ ಸಿಕ್ಕಿದ ಕೂಡಲೇ ನೀನು ನಿನ್ನ ಉತ್ತರಕ್ಕಾಗಿ ನಾನು ಕಾಯುತ್ತಾ ಇರುತ್ತೇನೆ. ಇಂತಿ ನಿನ್ನ ಪ್ರೀತಿಯ ಮುದ್ದು ಹುಡುಗ. ಹಾಂ, ಯಾವನಪ್ಪ ಅವನು ಮುದ್ದು ಹುಡುಗ? ಇದೇನಿದು ಈ ಥರ ಬರ್ದಿದ್ದಾನಲ್ಲ? ಹಾಂ.
ರವಿ, ರವಿ, ಯಾರ್ದು ಅದು ಪತ್ರ? ಯಾಕೋ ಹಂಗೆ ಶಾಕ್ ಹೊಡ್ದಂಗೆ ನಿಂತ್ಕೊಂಡಿದ್ಯಾ? ಹಾ, ಯಾರು ಬರ್ದಿರೋದು?
ಅಮ್ಮ, ಯಾರೋ ಹುಡುಗ ಬರ್ದಿರೋದಮ್ಮ. ಏನೋ ನಿನ್ನ ಪ್ರೀತಿಯ ಹುಡುಗ ನೀಡುವ 100 ಸಿಹಿ ಮುತ್ತುಗಳು ಅಂತ ಬರ್ದಿದ್ದಾನೆ. ನಿನ್ನ ಮದುವೆ ಆದ ಹೋದಾಗಿಂದ ನನಗೆ ಕಣ್ಣಿಗೆ ನಿದ್ದೆ ಬರ್ತಾ ಇಲ್ಲ. ನಾನು ನಿನ್ನ ಭೇಟಿ ಮಾಡಬೇಕು, ನಿನ್ನ ಹತ್ರ ತುಂಬ ಮಾತಾಡಬೇಕು. ಯಾವಾಗ ಬರ್ತೀಯಾ ನಾನು ಭೇಟಿ ಮಾಡೋಕ್ಕೆ? ಫಿಲಮ್ಗೆ ಹೋಗೋಣ ನಾವಿಬ್ರು ಅಂತ ಹೇಳಿ ಬರ್ದಿದ್ದಾನೆ. ಯಾವನಮ್ಮ ಇವನು? ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಅನುಮಾನ ನಿಜ ಆಯ್ತಲ್ಲೋ ರವಿ. ನೋಡ್ದ ಎಂತ ಕೆಲಸ ಮಾಡ್ತಾ ಇದ್ದಾಳೆ, ನಿನಗೆ ಮೋಸ ಮಾಡ್ತಾ ಇದ್ದಾಳಲ್ಲೋ. ಅದು ಯಾವ ನಿಂಗೆ ಸುತ್ತುತ್ತಾ ಇದ್ದಾಳೋ. ಇಷ್ಟು ದಿನ ಯಾಮಾರಿಸ್ಕೊಂಬಂದ್ಲು, ಇವಾಗ ನೋಡು ಹೆಂಗೋ ಈ ಪತ್ರ ನನ್ನ ಕೈಗೆ ಸಿಕ್ಕಿದ್ಕೆ ಏನೋ ಪರವಾಗಿಲ್ಲ, ಇವಳು ಬಂಡವಾಳ ಎಲ್ಲ ಬೈಲಾಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ದಿನದ ನಡೆಸ್ತಾ ಇದ್ದಾಳೆ ಈ ಕಳ್ಳ ವ್ಯವಹಾರನ. ಮೊದ್ಲು ಮಕ್ಕೋಗಿ ಹೇಳ್ತೀನಿ. ಬಿತ್ಕೊಂಡವಳೆ ತಲೆನೋವು ಅಂತಾನ. ಅವನ್ನ ಭೇಟಿ ಮಾಡಿಲ್ವೇನೋ ಇತ್ತೀಚೆಗೆ, ಅಕ್ಕೇನೆ ದಿನಕ್ಕೊಂದ್ ಕಾಯಿಲೆ ಅಂತ ಹೇಳಿ ಮನೆ ಕಿಪ್ತಾಳೆ. ಈ ಪತ್ರ ಬರುತ್ತೆ ಅಂತನ ಕಾಯ್ಕೊಂಡಿದ್ಲೋ ಏನೋ. ನನ್ನ ಆಗ್ಲಾಗ್ಲನ ಯಾಕತ್ತೆ ಇಲ್ಲೇ ಕುತ್ಕೊಂಡಿದ್ಯಾ, ಹೋಗಲ್ವಾ ಎಲ್ಗೂನು ಹೋಗಲ್ವಾ ಅಂತಾನ ಕೇಳ್ತಾ ಇದ್ಲು. ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನೆ ಮರ್ಯಾದಿನ ಬೀದಿ ಪಾಲ್ ಮಾಡ್ತಾ ಇದ್ದಾಳಲ್ಲ ನಿನ್ನ ಹೆಂಡತಿ. ಹಾ, ಅಯ್ಯೋ ದೇವ್ರೇ, ಎಂತ ಸೊಸೆನಪ್ಪ ಇವಳು ಮನಿಯಾಳಿ. ಅಲ್ಲ, ಮದ್ವೆ ಆದ್ಮೇಲೆ ಇನ್ನೊಬ್ಬನ್ನ ಯಾವನ್ನೋ ನೋಡ್ಕೊಂಡವಳಲ್ಲಪ್ಪ ಇವಳು ಮನಿಯಾಳಿ. ಹಾ.
ಅಮ್ಮ, ಇದೇನಮ್ಮ ಇದು? ಈ ನನ್ನ ಹೆಂಡತಿ ಇಂಥ ಕೆಲಸ ಮಾಡ್ತಾಳ? ನನ್ನ ಕೈಲಂತೂ ನಂಬಕ್ಕೆ ಆಗ್ತಾ ಇಲ್ಲ. ಅಲ್ಲ, ಯಾವ ಇವನು? ಹಾಂ, ಏನು ಹೆಸರು ಅಂತನೂ ಬರ್ದಿಲ್ಲ, ಯಾವ ಊರು ಅಂತನೂ ಬರ್ದಿಲ್ಲ, ಬರೀ ಮುದ್ದಿನ ಹುಡುಗ ಅಂತ ಬರ್ದೇವನೆ. ಯಾರಮ್ಮ ಇದು? ಹಾಂ.
ಯಾರಮ್ಮ ಇದು ಅಂತೇಳಿ ನಾನು ಕೇಳಿದ್ರೆ ನನಗೇನೋ ಗೊತ್ತು? ಆ, ಅವನು ಯಾವನೋ ಇವಳನ್ನ ಲವ್ ಮಾಡ್ತಿರ್ಬೇಕೇನೋ. ಹಾ, ಯಾವನೋ ಏನೋ ಕರೆದು ವಿಚಾರಿಸು ಮೊದ್ಲು. ತಲೆನೋವು ಅಂತ ರೂಮ್ನಾಗೆ ಬಿತ್ಕೊಂಡವಳೆ. ಹಾ, ಅಯ್ಯೋಯ್ಯೋ ರವಿ, ಏನೋ ಇದು? ಹೋಗಿ ಹೋಗಿ ಇಂಥವಳ ಲವ್ ಮಾಡಿ ಮದ್ವೆ ಮಾಡ್ಕೊಂಬಂದಲ್ಲೋ. ಓಹೋ, ಇನ್ನೊಬ್ಬನ್ನ ಯಾವನ್ನೋ ನೋಡ್ಕೊಂಡವಳು ಇವಳು. ಹಾ, ಅಯ್ಯೋ ದೇವ್ರೇ, ಏನಪ್ಪ ಇದು? ಇಂಥ ಹೆಣ್ಣು ನನ್ನ ಮಗು ಗಂಟು ಬಿದ್ದು ನನ್ನ ಮಗುನ ನೆಮ್ಮದಿನೇ ಹಾಳು ಮಾಡ್ತಾ ಇದ್ದಾಳೆ ರವಿ. ಅಯ್ಯೋ ಏನೋ ಮಗನೇ, ಇಂಥವಳು ಸಿಕ್ಬಿಟ್ಲಲ್ಲ ನಿನಗೆ. ಅಯ್ಯೋ ದೇವ್ರೇ.
ಶ್ರೀದೇವಿ, ಶ್ರೀದೇವಿ, ಏ ಶ್ರೀದೇವಿ, ಎದ್ದು ಬಾರ ಇಲ್ಲಿ.
ಅಯ್ಯೋ ಏನ್ರಿ, ಯಾಕ್ರಿ ಅಷ್ಟು ಜೋರಾಗಿ ಅರ್ಚ್ಕೊಂತ ಇದ್ದೀರಾ? ನನಗೆ ತಲೆನೋವು ಅಂತೇಳಿ ನಾನು ಮನಿಕೊಂಡಿದ್ರೆ ಯಪ್ಪ, ಏನ್ ಇಷ್ಟು ಜೋರಾಗಿ ಅರ್ಚ್ಕೊಂತ ಇದ್ದೀರಾ? ಏನಾಯ್ತು? ಹಾ, ಟೀ ಮಾಡ್ಕೊಡ್ಬೇಕಾ? ಮಾಡ್ಕೊಡ್ತೀನಿ. ಅದನ್ನೇ ನಿಧಾನ ಕರಿಯಕ್ಕಾಗಲ್ವಾ? ಅಷ್ಟು ಜೋರಾಗಿ ಅರ್ಚ್ಕೊಂತೀರಲ್ಲ ಒಳ್ಳೆ. ಹಾ, ನಾನು ಒಳ್ಳೆ ನಿಟ್ಟು ಬಿದ್ದಳಂಗೆ ಎದ್ದು ಓಡ್ ಬಂದೆ. ಏನೋ ಆಯ್ತೇನಪ್ಪ ಅನ್ನಂಗೆ ಅರ್ಚ್ಕೊಂತೀರಲ್ಲ. ಹ್ಞೂ ಕಣೆ, ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ? ಅರ್ಚಾರ್ದೇನೆ. ಹಾ, ಥೂ, ನಾಚಿಕೆಟ್ಟವಳೆ, ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಏನು ಬುದ್ಧಿ ಇಲ್ಲ.
ಏನೋ ಮಾಡ್ಕೊಂಡು ಹೋಗ್ತಾಳ ಆಮ್ಲೆ ಅಂತೇಳಿ ನಾನು ಸುಮ್ಮನಿದ್ದೆ. ನನ್ನ ಮಗನೂ ಅಷ್ಟೇನೆ, ನಿನ್ನ ನಂಬಿದ್ದ. ನನ್ನ ಹೆಂಡತಿ ಒಳ್ಳೆಯವಳು ಅಂತನ ಮಾಡ್ದಲ್ಲ ಸರಿಯಾಗಿ ಮಕ್ಕೆ ಮಂಗಳಾರ್ತಿನ ನಂಬಿಕೆ ದ್ರೋಹಿ. ಥು, ನಾಚಿಕೆ ಆಗಲ್ವ ಇಂಥ ಕೆಲಸ ಮಾಡಕ್ಕೆ? ಏನತ್ತೆ, ಏನ್ ಹಿಂಗ್ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀರಲ್ಲ? ನಾನೇನ್ ಮಾಡ್ದೆ ಅಂತದ್ದು? ಮಾನ ಮರ್ಯಾದೆ ಹೋಗುವಂತದ್ದು? ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದ್ ಕಲ್ತ್ಕೊಳ್ರಿ. ಏನ್ರಿ ನಿಮ್ಮಮ್ಮ ಈ ತರ ಮಾತಾಡ್ತಾ ಇದ್ರೆ? ನಾನೇನ್ ಮಾಡ್ದೆ ಅಂತ ಕೆಲಸನ? ಏನ್ ಮಾಡ್ದತ್ತೆ? ಹೇಳಪ್ಪ ಹೇಳು, ಅದೇನ್ ಮಾಡಿದಾಳೆ, ಅದ್ ಯಾವನ್ ಪತ್ರ ಬರ್ದೇವನಿ ಅಂತನ ಬಿಡಿಸಿ ಹೇಳು ಅವಳಿಗೆ, ಒಂದ್ ಸ್ವಲ್ಪ ಅರ್ಥ ಆಗ್ಲಿ. ಏನು ಮಾಡಿಲ್ಲ ಸಾಚಮ್ಮಂಗೆ ನೋಡು ಏನ್ ಮಾಡಿದೀನಿ ಅಂತ ನನ್ನೇ ಕೇಳ್ತಾಳೆ. ಅದೇನೋ ಹೇಳ್ತಾರಲ್ಲ, ಮಳ್ಳಿ ಮಳ್ಳಿ ಮಂಚದ ಕಾಲ ಎಷ್ಟು ಅಂದ್ರೆ ಮೂರು ಮತ್ತೊಂದ್ಲು ಅಂತಾನೆ. ಏನು ಗೊತ್ತಿಲ್ದಿರೋ ತರ ಕೇಳ್ತಾಳೆ. ಎಲ್ಲ ನಿನ್ ಬಂಡವಾಳ ಎಲ್ಲ ಗೊತ್ತಾಗಿರೋದ್ನ ಹೇಳು ಅವಳಿಗೆ, ಮಕ್ಕುಗಿ ಸರಿಯಾಗಿ.
ಏಯ್, ಯಾವನೇ ಅವನು ಶ್ರೀದೇವಿ? ಹಾ, ಯಾರವನು ಅಂತ ನಿನ್ಗೂ ಅವನಿಗೂ ಎಷ್ಟು ದಿನದಿಂದ ನನ್ನ ಈ ತರ ಸಂಬಂಧ?
ಏನ್ರಿ ಹೇಳ್ತಾ ಇದ್ರ? ಏನ್ ಸಂಬಂಧ? ಏನದು ಪತ್ರ? ಯಾರು ಬರ್ದಿದ್ದಾರೆ ಪತ್ರನ?
ಯಾರು ಬರ್ದಿದ್ದಾರೆ ಅಂತ ನೀನ್ ಹೇಳ್ಬೇಕು. ಹಾ, ಯಾವನವನು? ಹಾ, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಈ ಕಳ್ಸ ವ್ಯವಹಾರನ? ಹಾ, ನಿನ್ನ ಎಷ್ಟು ನಂಬಿದ್ದೆ. ನಮ್ಮಮ್ಮ ಬೇಡ ಬೇಡ ಅಂತ ಹೇಳಿದ್ರು ನಿನ್ನೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದು ನೀನ್ ಕೇಳಿದ್ದೆಲ್ಲ ಕೊಡ್ಸ್ಕೊಂಡು ನಿನ್ಗೆ ಸಪೋರ್ಟ್ ಮಾಡ್ಕೊಂಡು ಈ ಮನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀನಿ. ಹಾ, ಅದಕ್ಕಾದ್ರೂ ಬೇಡವಾ? ಹಾ, ನಂಬಿಕೆ ದ್ರೋಹಿ, ಥೂ, ಹಾಳಾದೊಳೆ. ಯಾವನೇ ಅವನು? ಹಾ,
ಏನಾಗಿದೆ ನಿಮ್ಗೆ? ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಯಾರದು? ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ನೀವು ಏನೇನೋ ಮಾತಾಡ್ಬೇಡ್ರಿ. ಯಾವನವನು ಅಂತಂದ್ರೆ ಯಾರಿಗ್ ಗೊತ್ತು?
ಯಾರಿಗ್ ಗೊತ್ತು ಅಂದ್ರೆ ನಿನಗೆ ಗೊತ್ತು. ಯಾವನ ಅವ್ನು ಪತ್ರ ಬರ್ದಿರೋನು? ಹಾ, ಯಾವನ ಅವ್ನು ಮುದ್ದು ಹುಡುಗ?
ಏನ್ರಿ ಪತ್ರ ಕೊಡ್ರಿ ಇಲ್ಲಿ. ಏನ್ರಿ ಅದು ಪತ್ರ? ಯಾರ್ರಿ ಬರ್ದಿರೋದು? ಯಾರು ಬರ್ದಿದ್ದಾನೆ ಅಂದ್ರೆ ನಿನ್ನ ಹಳೆಯ ಲವ್ವರ ಹೊಸ ಲವ್ವರ ಯಾವನಿಗೆ ಗೊತ್ತು? ನಿನ್ ಲವ್ವರ್ ಬರ್ದವನೇ ಕೊಡಪ್ಪ ಓದ್ಕೆಂಬ್ಲಿ. ಇಷ್ಟ್ ದಿನ ನಮಗೆ ಗೊತ್ತಾಗ್ದಂಗೆ ಪತ್ರ ಬರ್ದು ಮಾತಾಡ್ತಿದ್ರೇನು, ಇವತ್ತು ನನ್ನ ಕೈಗೆ ಸಿಕ್ಕೇ ಬಿದ್ದವಳೆ ಇವಳು. ಪತ್ರ ನನ್ನ ಕೈಗೆ ಸಿಕ್ಕಿರಕ್ಕೆ ಇವಳು ಬಂಡವಾಳ ಎಲ್ಲ ಬೈಲಿಗೆ ಬಂದೈತಿ. ನೋಡು ನಿಮ್ ಹುಡುಗ ಬರ್ದಿರೋದು ಪತ್ರ. ಪ್ರೇಮ ಪತ್ರ. ಅತ್ತೆ ಯಾರು ಬರ್ದಿದ್ದಾರೆ ಏನು ಕೊಡ್ರಿ ಇಲ್ಲಿ, ನೋಡ್ತೀನಿ ನಾನು. ಯಾವ ಹುಡುಗನೂ ನನಗೆ ಪರಿಚಯನೇ ಇಲ್ಲ ಅಂತದ್ರಾಗೆ ಪ್ರೇಮ ಪತ್ರ ಅಂತೆ, ಪ್ರೇಮ ಪತ್ರ. ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡ್ರಿ, ಕೊಡ್ರಿ ನೋಡ್ತೀನಿ.
ತಗೋ ಓದ್ಕೋ, ನಿನಗೆ ಗೊತ್ತಾಗುತ್ತೆ. ಹಾ
ಇದೇನಪ್ಪ ಇದು? ಮುದ್ದು ಹುಡುಗ ಯಾರಿದು? ಅಯ್ಯೋ, ಏನಿದು ಈ ತರ ಎಲ್ಲ ಬರ್ದಿದ್ದಾರೆ? ಯಾರು ಬರ್ದಿರೋದು ಪತ್ರನ? ಒಂದು ಗೊತ್ತಾಗ್ತಿಲ್ವಲ್ಲಪ್ಪ. ಅಯ್ಯೋ ದೇವ್ರಿ. ರೀ, ಯಾರು ಇದು ಈ ತರ ಪತ್ರ ಬರ್ದಿದ್ದಾರೆ? ಅದು ನನಗೆ. ಯಾರು ಬರ್ದಿದ್ದಾರೆ? ನಾವು ಕೇಳ್ಬೇಕಾದ್ರೆ ಪ್ರಶ್ನೆನ ಇವಳು ಕೇಳ್ತಾ ಇದ್ದಾಳೆ, ಯಾವನ್ ಬರ್ದೇವನೇ ಅಂತಾನ. ನೀನ್ ಹೇಳ್ಬೇಕು ಕಣೆ ಅದು ಪತ್ರನ, ಯಾರು ಬರ್ದಿರೋದು ಪತ್ರನ ಅಂತಾನ. ಯಾರೇ ಅವನು, ಯಾವನವನು? ಬೊಗಳು. ಅಯ್ಯೋ ಅತ್ತೆ, ನಿಜವಾಗ್ಲೂ ಇದು ಯಾರು ಬರ್ದಿರೋದು ಅಂತಾನೂ ಗೊತ್ತಿಲ್ಲ, ಇದರಲ್ಲಿ ಹೆಸರೂ ಇಲ್ಲ. ನನಗೆ ಹೆಂಗ್ ಗೊತ್ತಾಗುತ್ತೆ ಹೇಳು? ಅಯ್ಯೋ ದೇವ್ರಿ, ಯಾರಪ್ಪ ಬರ್ದಿರೋದು? ಯಾಕೆ ಈ ತರ ಆಟ ಆಡ್ತಾ ಇದ್ರೆ ನನ್ನ ಜೀವನದಾಗೆ? ರೀ, ಈ ಪತ್ರಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಕಣ್ರಿ. ಇವನು ಯಾವನಂತಾನೂ ಗೊತ್ತಿಲ್ಲ ನನಗೆ. ದಯವಿಟ್ಟು ಈ ಪತ್ರನ ಓದ್ಬಿಟ್ಟು ನೀವು ನನ್ನ ಮೇಲೆ ಅನುಮಾನ ಪಡಕ್ ಹೋಗ್ಬೇಡಿ. ನಾನು ಯಾರನ್ನೂ ಲವ್ ಮಾಡ್ತಿಲ್ಲ, ಎಂಥದ್ದು ಇಲ್ಲ. ನಿಮ್ಮನ್ನೇ ಲವ್ ಮಾಡಿದ್ದು, ನಿಮ್ಮನ್ನೇ ಮದುವೆ ಆಗಿರೋದು ಅಷ್ಟೇನೆ. ಅದ್ ಬಿಟ್ರೆ ನನಗೆ ಯಾವ ಹುಡುಗರ ಪರಿಚಯನೂ ಇಲ್ಲ. ಯಾರು ಬರ್ದಿದ್ದಾರೆ ಅಂತಾನೂ ಗೊತ್ತಿಲ್ಲ ರೀ.
ನಿನ್ ಮಗ ನೋಡಕ್ಕೂ ನನಗೆ ಅಸಹ್ಯ ಆಗುತ್ತೆ. ನೀನ್ ನನ್ನ ಹತ್ರ ಮಾತಾಡಬೇಡ ನೀನು. ಹ್ಮ್.
ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಥೂ, ಅಳದಳೆ ಮನೆ ಮರ್ಯಾದಿನ ಬೀದಿ ಪಾಲ್ ಮಾಡ್ಬಿಟ್ಟಲ್ಲಿ ಯಾವನೇ ಅವನು. ಅವನಿಷ್ಟ ಆಗಿದ್ರೆ ಅವನ ಜೊತೆಲೇನೆ ಮದ್ವೆ ಆಗಿ ಇರ್ಬೇಕಾಗಿತ್ತು. ನನ್ನ ಮಗನ್ ಮದ್ವೆ ಆಗಿ ಬಂದು ಹಿಂಗ್ ಯಾಕೆ ಮನೆ ಮರ್ಯಾದೆ ತೆಗಿತ್ಯಾ? ನಾಸಿ ಕೆಟ್ಟವಳೆ. ಹಾ, ಮನೆ ಬಿಟ್ಟು ತೊಲಗು ನೀನು. ಇಂಥ ಮರ್ಯಾದೆ ಹೋಗಂತ ಕೆಲಸ ಮಾಡಿ ಇನ್ನ ಇಲ್ಲಿ ಯಾಕೆ ನಿಂತಿದ್ಯಾ? ಅತ್ತೆ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ನನಗೂ ಈ ಪತ್ರಕ್ಕೆ ಯಾವ ಸಂಬಂಧನೂ ಇಲ್ಲ. ನನಗೆ ಯಾವ ಲವ್ವರು ಇಲ್ಲ, ಎಂಥದ್ದು ಇಲ್ಲ. ಇದು ಯಾರು ಬರ್ದಿದ್ದಾರೆ ಅಂತಾನೂ ಗೊತ್ತಿಲ್ಲ. ಹಾ, ಗೊತ್ತಾಗುತ್ತೆ ಇರು. ಅಯ್ಯೋ ದೇವ್ರಿ, ಇದೇನಪ್ಪ ಇದು ಹಿಂಗಾಗೋಯ್ತು? ಯಾರು ಬರ್ದಿರ್ಬೋದು? ಯಾರು ನನ್ನ ಮಗ ಬರ್ದಿರ್ಬೋದು ನನ್ನ ಸಂಸಾರ ಹಾಳು ಮಾಡಕ್ಕೆ? ಹಾ, ಅಯ್ಯೋ, ಏನ್ ಮಾಡ್ಲಿ ನಾನೀಗ? ನಮ್ಮ ಮನೆಯವ್ರಿಗೆ ಹೆಂಗಪ್ಪ ನಂಬ್ಸೋದು ಈಗ? ರೀ ರೀ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.